So hey fam, ಎಲ್ರಿಗೂ Jatayu vlogs Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಸೊ ಎಲ್ಲರೂ ಅನ್ಕೊಂಡಿರ್ತೀರಾ, ಏನಪ್ಪ ಗಣೇಶ್ ಅವರು ಇನ್ಆಕ್ಟಿವ್ ಆಗ್ಬಿಟ್ಟವ್ರೆ, ಯೂಟ್ಯೂಬ್ ಬಿಟ್ಬಿಟ್ರು ಅಂತ ತುಂಬ ಜನ ಅನ್ಕೊಂಡಿರ್ತಾರೆ. ಸೊ ತುಂಬ ಜನ ಇದ್ದಾರೆ ನನ್ನ ಬೆಳೆಸ್ಬೇಕು ಅಂತ ಅನ್ಕೊಂಡು ಹಿಂದೆಗಡೆ ನಾನು ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಆದರೂ ತುಳಿಯೋರು ತುಂಬ ಜನ ಇದ್ದಾರೆ. ಬಟ್ ಅದನ್ನೆಲ್ಲ ಸೈಡ್ಗೆ ಇಟ್ಬಿಡೋಣ. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂದರೆ, ಸೊ ಸೊ ನಾನು ನಾನು ಇರೋ ಜಾಗ ನೀವೆಲ್ಲರೂ ನೋಡ್ಬಿಟ್ಟು ನಾನು ಗಣೇಶ್ ಅವ್ರು ಎಲ್ಲಿಗೆ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿರ್ಬೋದು. ಸೊ ಮೊದಲೇ ಹೇಳ್ಬಿಡ್ತೀನಿ, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಎಂತ ಅವ್ರಿಗೆ ಅಂದ್ರೆ, ನಿಮಗೆ plants ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇದ್ದು, plants ಅಂದ್ರೆ ಇಷ್ಟ ಆಗಿದ್ರೆ, plants ಬೆಳ್ಸೋಕೆ ಇಷ್ಟ ಆದ್ರೆ, ಇಲ್ಲ ಮರಗಳು ಬೆಳ್ಸೋಕ್ಕಾದ್ರೆ, ಮರ ಗಿಡಗಳು ತುಂಬಾ ಇಷ್ಟ ಆಯ್ತಂದ್ರೆ, ಪರಿಸರಕ್ಕೆ ನೀವು ತುಂಬಾ ಹತ್ರ ಇದ್ರೆ ಅಂಥವ್ರಿಗೆ ಈ ವಿಡಿಯೋ. ಸೊ ಆ್ಯಕ್ಚುಲಿ ನಾನು ನನಗೆ ತುಂಬ ಬೇಕಾಗಿರೋರು ಒಂದು ಇಬ್ಬರಿಗೆ ಬರ್ಡೇ ಇದೆ. ಸೊ ನಾನು ಯಾರದೇ ಬರ್ಡೇ ಆಗಲಿ, ಇಲ್ಲ ನಮ್ಮ ಮನೆಯಲ್ಲಿ ಯಾರದೇ ಬರ್ಡೇ ಆಗಲಿ, ಇಲ್ಲ ಅವ್ರದ್ದು ಬರ್ಡೇ ಆಗಲಿ, ನಾನು ಪ್ಲಾಂಟ್ಸ್ನ ಗಿಫ್ಟ್ ಕೊಟ್ಬಿಟ್ಟು ನನಗೆ ಅಭ್ಯಾಸ ಇದೆ ಮೊದಲಿಂದ. ಸೊ ಹಾಗೆ ಅವರು ಒಂದಿಬ್ಬರು ಬರ್ಡೇ ಇರೋರ್ಗೇನೆ ನಾನು plants ಕೊಡೋಣ ಗಿಫ್ಟು ಅಂತ ಬಂದಿದ್ದೀನಿ. ಅಟ್ the same time ನನಗೂ ಮನೆಯಲ್ಲಿ ತುಂಬ plants ಬೇಕು ಅಂತ ಇಲ್ಲೊಂದು ಜಾಗದಲ್ಲಿ ಬಂದಿದ್ದೀನಿ. ಸೊ ಇದ್ರದ್ದು ಡಿಸ್ಕ್ರಿಪ್ಷನ್ನಲ್ಲಿ ನಾನು ನಿಮಗೆ ಅಡ್ರೆಸ್ ಇಲ್ಲ ಲೊಕೇಶನ್ ಕೊಟ್ಟಿರ್ತೀನಿ. ಆ್ಯಂಡ್ ಬರೀ ಬಾಯಲ್ಲಿ ಹೇಳೋದಾಯಿತು ಅಂದರೆ ಇದು ಮದೀನಾ ಮದೀನಾ ನರ್ಸರಿ ಅಂತ, ಲೈಕ್ gunjur gunjur ದಾಟಿ ಇನ್ನು ಸ್ವಲ್ಪ ಒಂದು ಒಂದಷ್ಟು ದೂರದಲ್ಲಿದೆ. ನೀವು ಸದ್ ಏನದು ದುನ್ಸ ದುಮ್ ದೊಮ್ಸಂದ್ರ ಕ್ರಾಸ್ ಕಡೆಯಿಂದ ಬರಂಗಿದ್ರೆ ಆ ಕಡೆ ಸಿಗುತ್ತೆ ಇದು. ಇಲ್ಲ ವರ್ತೂರಿಂದ sarjapur ರೋಡ್ ಕಡೆ ಹೋಗಂಗಿದ್ರೆ ಅವಾಗ ನಿಮಗೆ ರೈಟ್ ಸೈಡಲ್ಲಿ ಸಿಗುತ್ತೆ. ಸೊ ಫ್ಯಾಮ್, ನಂತರನೇ ಯಾರ್ಯಾರಿಗೆ plants ಮೇಲೆಲ್ಲ ಇಷ್ಟ ಇದೆ, ಬೆಳ್ಸೋದಕ್ಕೆ ಇಷ್ಟ ಇದೆ ಅಂಥವ್ರಿಗೋಸ್ಕರ ಒಂದು ಲಾಸ್ಟಲ್ಲಿ ಒಂದು ಅನೌನ್ಸ್ಮೆಂಟ್ ಇದೆ ಲಾಸ್ಟಲ್ಲಿ. ಸೊ ಲಾಸ್ಟ್ವರೆಗೂ ವಿಡಿಯೋ ಮಾ ನೋಡಿ, ನಿಮಗೂ ಗೊತ್ತಾಗುತ್ತೆ ಅದು ಏನು ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ನಾನು ಇಲ್ಲಿಗೆ ಏನಕ್ಕೆ ಬಂದೆ ಅಂದರೆ, ನಾನು ಆ್ಯಕ್ಚುಲಿ ಒಂದು ತ್ರೀ ಫೋರ್ ಟೈಮ್ಸ್ ಆಲ್ರೆಡಿ ಬಂದಿರ್ತೀನಿ. ನನ್ನ ಹಳೆ ಕ್ಲೈಂಟ್ಸ್ ಒಬ್ಬರು ಸಜೆಸ್ಟ್ ಮಾಡಿದ್ರು ಈ ಪ್ಲೇಸ್ನ ಇಲ್ಲಿಗೆ ಬಂದು ನೋಡು ಅಂತ. ಆ್ಯಂಡ್ ಇಲ್ಲಿ ಪ್ರೈಸು ತುಂಬ ಎಕಾನಮಿಕಲ್ ಆಗಿದೆ, ತುಂಬ ಜಾಸ್ತಿ ಪ್ರೈಸ್ ಎಲ್ಲ ಏನೂ ಇಲ್ಲ. ಸೊ ಅದರಿಂದ ನಾನು ಆ ಕಡೆ ಮಾರ್ತಳ್ಳಿಯಿಂದ ಇಲ್ಲಿ ಗುಂಜೂರ್ವರೆಗೂ ಬಂದು ಇಲ್ಲೇ ನಾನು ಶಾಪಿಂಗ್ ಮಾಡ್ತೀನಿ. ಅದನ್ನು ಬಿಟ್ಟು ಇಲ್ಲಿ ಥೌಸಂಡ್ಸ್ ಆಫ್ ವೆರೈಟೀಸ್ ಗಿಡಗಳಿದ್ದಾವೆ. ನಿಮಗೆ ಶೋಕ್ ಬೇಕಾ, ಲೈಕ್ ಮನೆ ಹೊರಗಡೆ ಇಡೋದು ಬೇಕಾ, ಮನೆ ಒಳಗಡೆ ಇಡೋದು ಬೇಕಾ, ಇಲ್ಲಾಂದರೆ ಫ್ರೂಟ್ಸ್ದು plants ಯಾವುದಾದ್ರು ಬೇಕಾ, ಇಲ್ಲ ವೆಜಿಟೇಬಲ್ಸ್ ಯಾವ್ದಾದ್ರು plants ಬೇಕಾ, ಎಲ್ಲ ಇಲ್ಲಿದೆ. ಆ್ಯಂಡ್ ನಾನು ನಿಮಗೆ ಮೊದಲೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಯಾವುದು ಪೇಯ್ಡ್ ಪ್ರಮೋಷನ್ ಎಲ್ಲ ಅಲ್ಲ. ನನಗೆ ಇಲ್ಲಿ ತುಂಬ ಇಷ್ಟ ಆಗಿರೋ ಜಾಗ. ಇಲ್ಲಿ ಬಂದರೆ ಸ್ವಲ್ಪ ಪೀಸ್ಫುಲ್ಲಾಗಿರ್ತೀನಿ, ಯಾಕಂದರೆ ನನಗೆ plants ಎಲ್ಲ ತುಂಬ ಇಷ್ಟ ಆಗಿರೋದ್ರಿಂದ ಅದ್ರ ಅದಕ್ಕೋಸ್ಕರ ನಾನು ನಿಮಗೆ ಈ ಅಡ್ರೆಸ್ ಎಲ್ಲ ಹೇಳ್ಕೊಟ್ಟು ಫ್ರೀಯಾಗಿ ಎಂಡೋರ್ಸ್ ಮಾಡ್ತಿದ್ದೀನಿ. ಮ್ಯಾಮ್, ನಾನು ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಮಾಡ್ತಾ ಇರೋದಕ್ಕೆ. ಲೈಕ್ ತುಂಬಾನೇ ಶಾರ್ಟ್ ವ್ಲಾಗ್ ಆಗಿರುತ್ತೆ ಇದು, ಅಂಡ್ ತುಂಬಾ ಇನ್ಫಾರ್ಮೇಟಿವ್ ಆಗು ಇರುತ್ತೆ. ತುಂಬಾ ಸ್ಲೈಡ್ ಶೋದಲ್ಲೆಲ್ಲ ವಿಡಿಯೋಸ್ನ ತೋರಿಸ್ತೀನಿ ಇಲ್ಲಿ ಏನೇನ್ ಸಿಕ್ಬೋದು ಅಂತ. ಅಂಡ್ ಗಳಿಗೂ ನಂತರನೇ ಈ plants ಮೇಲೆಲ್ಲ ತುಂಬಾ ಇಷ್ಟ ಇದ್ದು, ಇಲ್ಲ ಬೆಳ್ಸೋದಕ್ಕೆ ಯಾರಿಗಾದ್ರೂ ಇಷ್ಟ ಇದ್ರೆ ಇಲ್ಲಿಗೆ ಬಂದು ನೀವು ತಗೊಬೋದು. ಬ್ಯಾಂಗ್ಳೂರಿಂದ ತುಂಬಾ ಹತ್ರನೇ ಇದೆ. ನಾನು ಇವತ್ತು ಸ್ಕೂಟಿದಲ್ಲಿ ಬಂದಿರೋದ್ರಿಂದ ನನಗೆ ಅಂಡ್ ಟ್ರಾಫಿಕ್ಕು ತುಂಬಾನೇ ಇದೆ. ನನಗೆ ಹಾರ್ಡ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಯ್ತು ಬರೋದಕ್ಕೆ ವಿತ್ ಟ್ರಾಫಿಕ್. ವಿತ್ ಟ್ರಾಫಿಕ್ ಇಲ್ಲ ಅಂದ್ರೆ ಒಂದು ಟೆನ್ ಮಿನಿಟ್ಸ್ ಅಲ್ಲಿ ಬಂದ್ಬಿಡ್ಬೋದು ಯಾರಾದ್ರೂ. ಇನ್ನೇನು ಈ ವಿಡಿಯೋದ ಲಾಸ್ಟ್ ಮೂಮೆಂಟ್ಗೆ ಆಲ್ಮೋಸ್ಟ್ ಬಂದಿತ್ತಾಯ್ತು. ಸೊ ನಾನು ಆವಾಗಲೇ ಹೇಳಿದ್ದಾಗೆ ಲಾಸ್ಟಲ್ಲಿ ಒಂದು ಅನೌನ್ಸ್ಮೆಂಟ್ ಇದೆ, ನಂತರ plants ಯಾರ್ಯಾರಿಗೆ ಇಷ್ಟ ಇದೆ ಅಂತವ್ರಿಗೆ ಅಂತ. ಸೊ ಆಕ್ಚುಲಿ ಅನೌನ್ಸ್ಮೆಂಟ್ ಏನು ಅಂದ್ರೆ, ನಾನೊಂದು giveaway ಮಾಡೋಣ ಅಂತಿದ್ದೀನಿ. ಆಕ್ಚುಲಿ ನನ್ನ ವಿಡಿಯೋದಲ್ಲಿ ಒಂದು ಫಿಫ್ಟಿ ಕಮೆಂಟ್ಸು ಯಾರಿಗೆ ಯಾರಿಗಾದ್ರೂ plants ಇಷ್ಟ ಅಂದ್ಬಿಟ್ಟು ನೀವು ಯಾರಾದ್ರೂ ಕಮೆಂಟ್ ಮಾಡಿದ್ರೆ ಒಂದು ಹಂಡ್ರೆಡ್ ಕಮೆಂಟ್ಸ್ ಅಲ್ಲಿ ಒಂದು ಹತ್ತು ಜನಕ್ಕೆ ನಾನು like ten percent of the total comments ಒಂದು ಹತ್ತು ಜನಕ್ಕೆ ನಾನು plants ಡೆಲಿವರ್ ಮಾಡಿಸ್ತೀನಿ. ಸೊ ಯಾ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಬೇಗ ಕಮೆಂಟ್ ಮಾಡಿ ತಿಳಿಸಿ. ನಾನು ಬಂದ್ಬಿಟ್ಟು ನಿಮ್ಗೆ ಒಂದು giveaway ಮಾಡ್ತಾ ಇದ್ದೀನಿ ಒಂದು ಹತ್ತು ಲಾಸ್ಟ್ ಹತ್ತು ಜನಕ್ಕೆ. ಆ್ಯಂಡ್ ಮಿನಿಮಮ್ ನಿಮ್ಗೆ ನೆನಪಿರ್ಲಿ, ಮಿನಿಮಮ್ ಹಂಡ್ರೆಡ್ ಕಮೆಂಟ್ಸ್ ಇರಲಿ. ಆ್ಯಂಡ್ ಅದರಲ್ಲಿ ಹತ್ತು ಕಮೆಂಟ್ಸ್ನಲ್ಲಿ ನಾನು ಸೆಲೆಕ್ಟ್ ಮಾಡ್ಬಿಟ್ಟು ಲಕ್ಕಿ ಡ್ರಾ ಥರ ಸೆಲೆಕ್ಟ್ ಮಾಡಿ ಒಂದು ಹತ್ತು ಜನಕ್ಕೆ plants ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ನಿಮಗೋಸ್ಕರ. ಸೊ ಸೊ ನೋಡಿ ನಮ್ಮ ಜೊತೆ ಯಾರಿದ್ದಾರೆ, ರವಿ ಅವ್ರನ್ನೂ ಕರ್ಕೊಂಬಂದಿದ್ದೀನಿ. ನಾನು ಎಲ್ಲೋದ್ರೂ ಆಲ್ಮೋಸ್ಟ್ ನನ್ನ ಜೊತೆ ರವಿ ಇದ್ದೇ ಇರ್ತಾನೆ. ಸೊ ಫ್ಯಾಮ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನನ್ನ ಕಮ್ ಬ್ಯಾಕ್ ವಿಡಿಯೋದಲ್ಲಿ. ಆ್ಯಂಡ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲ್ಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ. ಆ್ಯಂಡ್ ನಿಮ್ಮೆಲ್ರಿಗೂ ಈ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ನಿಮಗೂ ಮನೆಗೊಂದು ಪ್ಲಾಂಟ್ ಬರುತ್ತೆ, ಯಾವ್ದಾದ್ರು ಒಂದು ರ್ಯಾಂಡಮ್ ಆಗಿ ನಾನು ಕಳಿಸ್ಕೊಡ್ತೀನಿ. And so fam, until then ನಾನು ನಿಮ್ಮ host Ganesh Krishna signing off from Jatayu vlogs Kannada.